ಮೈಸೂರಿನ ಭಾರತೀಯ ಭಾಷೆಗಳ ಸಂಸ್ಥೆ ಭಾಷಾ ಭಾರತಿಯಲ್ಲಿಂದು ಕೃತಕ ಬುದ್ದಿಮತ್ತೆ ಅಪ್ಲಿಕೇಶನ್ಗಳ ಮೌಲ್ಯಮಾಪನ ಮತ್ತು ಮಾನದಂಡ ಕುರಿತು ಎರಡು ದಿನಗಳ ರಾಷ್ಟ್ರೀಯ ಸಮ್ಮೇಳನ ಆಯೋಜಿಸಲಾಗಿತ್ತು. ತಮಿಳು ಭಾಷೆ ಮತ್ತು ಭಾಷಾ ಅಧ್ಯಯನ ಸಂಸ್ಥೆಯ ಮಾಜಿ ಮುಖ್ಯಸ್ಥ ಪ್ರೊಫೆಸರ್ ದೈವಸುಂದರನ್ ನೈನಾರ್ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು. ಈ ವೇಳೆ ಭಾರತೀಯ ಭಾಷಾ ಸಂಸ್ಥಾನದ ಉಪನಿರ್ದೇಶಕರಾದ professor Umarani Uppaswamy, professor Shailendra Mohan, professor Dharmesh Fernandes ಮತ್ತಿತರರು ಉಪಸ್ಥಿತರಿದ್ದರು.
So if you go to this data portal.
ಬಳಿಕ professor ದೈವಸುಂದರಂ ನೈನಾರ್ ಸ್ಪರ್ಧಾತ್ಮಕ ಭಾಷಾ ಮಾದರಿಗಳನ್ನು ಗ್ರಹಿಸಿ ಸರಳ ರೀತಿಯ ಪರಿಹಾರಗಳನ್ನು ನೀಡಲು ಕೃತಕ ಬುದ್ದಿಮತ್ತೆಯ ತಂತ್ರಜ್ಞಾನ ಅಪಾರ ಕೌಶಲ್ಯ ಹೊಂದಿರಲಿವೆ.
Linguistic knowledge from the sir, what kind of data set? How much data set we need? Then we sir, it's not possible.
ಸ್ಥಳೀಯ ಭಾಷೆಗಳಲ್ಲಿ ತಂತ್ರಜ್ಞಾನ ಸೃಷ್ಟಿಸಲು, ಪ್ರಸಾರ ಮಾಡಲು ಹೊಸ ಸಾಧ್ಯತೆಗಳನ್ನು ತೆರೆಯಲಿವೆ ಎಂದು ಅಭಿಪ್ರಾಯಪಟ್ಟರು.
No, Tamil is a low resource language. It is used, sir. Tamil is a low resource. We claim Tamil is a Semmozhi, like that. But the A I people says now it's one of the low resource languages. There are there is not enough digital data for Tamil.
Why not S L M? We do need
Professor Umarani Uppaswamy, ಪ್ರಸ್ತುತ ಕೃತಕ ಬುದ್ದಿಮತ್ತೆ ತಾಂತ್ರಿಕ ಕ್ರಾಂತಿ ಸೃಷ್ಟಿಸುತ್ತಿದೆ. ಬಹುಮಾದರಿಯ ಬಹುಸಂಖ್ಯೆಯ ಭಾಷೆಗಳನ್ನು ಕ್ಷಣ ಮಾತ್ರದಲ್ಲಿ ಅರಿತು ಕೆಲಸ ಮಾಡುತ್ತವೆ. ಇವು ಭಾಷೆಗಳ ಸಂವಹನ, ಸಂಪರ್ಕದ ಸಾಧ್ಯತೆಗಳನ್ನು ಹೆಚ್ಚಿಸಲಿವೆ ಎಂದು ಹೇಳಿದರು.
even we here at C I F should not be just producing data sets, but we are going to be developers from now on. That's what I wanted to make a proposal here, because we were always developers.